Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲಿ ಬಹಳ ದಿವಸಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಲೋಕಾರ್ಪಣೆ ಮಾಡಬೇಕು ಅತಿ ಶೀಘ್ರದಲ್ಲಿ ಅಂತ ಹೇಳಿ ಇವತ್ತು ನಾನು ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಈಗಾಗಲೇ ಇಲ್ಲಿ ಟ್ರಾಮಾ ಸೆಂಟರ್ ಅಂತೂ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನೂರು ಬೆಡ್ಡಿನ ಟ್ರಾಮಾ ಸೆಂಟರ್ ಒಳ್ಳೆ ರೀತಿಯಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸುಮಾರು ನಾಲ್ಕುನೂರ ಐವತ್ತು ಬೆಡ್ಡಿನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಈ ಎರಡ್ ಸಾವಿರದ ಎಂಟರಲ್ಲಿ ಮಂಜೂರಾಗಿದ್ದು, ಅವಾಗಿಂದ ನೆನಗುದಿಗೆ ಬಿದ್ದಿದೆ ಅದು. ಈಗ ಕಳೆದ ಸಾರಿನೂ ಕೂಡ ನಾನು ಸಚಿವನಾಗಿದ್ದಾಗ ಇದನ್ನ ಆಪರೇಷನ್ ಮಾಡೋಕೆ ಬಹಳ ಪ್ರಯತ್ನ ಮಾಡಿದೆ, ಏನೇನೋ ಟೆಕ್ನಿಕಲ್ ರೀಸನ್ ಇಂದ ಆಗ್ಲಿಲ್ಲ. ನಾನು ಎರಡ್ ಸಾವಿರ ಹದಿನೆಂಟರಲ್ಲಿ ಒಂದು ಇನ್ನೊಂದು ಕಂಪ್ಲೀಟ್ ಮಾಡೋಕೆ ಒಂದು ರೀಟೆಂಡರ್ ಮಾಡಿಸಿದ್ದೆ. ಅದಾದ್ಮೇಲೂ ಹಿಂದಿನ ಸರ್ಕಾರದಲ್ಲಿ ಅವರು ಅದನ್ನ ಕೆಲಸ ಮಾಡ್ಲಿಲ್ಲ. ಆದ್ರೆ ಮತ್ತೆ ನಾವು ಬಂದ್ಮೇಲೆ ಅದನ್ನ ರಿವ್ಯೂ ಮಾಡಿ ಇದಕ್ಕೆ ನಾವು ಟಾರ್ಗೆಟ್ ಕೊಟ್ಟ ಮೇಲೆ ಈಗ ಕಂಪ್ಲೀಟ್ ಆಗಿದೆ. Ninety nine percent work complete ಆಗಿದೆ. ಈಗ ನಾವು ಒ ಪಿ ಡಿನೂ ಸ್ಟಾರ್ಟ್ ಮಾಡಕ್ ಹೇಳಿದೀನಿ. ಸುಮ್ಮನೆ ಅಟ್ಲೀಸ್ಟ್ ಈಗ ಇರೋ ಡಾಕ್ಟರ್ಸ್ ಅನ್ನ ಎಲ್ಲ ಅಲ್ಲಿ ಈಗಾಗಲೇ ಅನೇಕ ಡಿಪಾರ್ಟ್ಮೆಂಟ್ಸ್, ಅದು ಗ್ಯಾಸ್ಟ್ರೋಎಂಟ್ರಾಲಜಿ ಇರ್ಬೋದು, ಯೂರಾಲಜಿ ಇರ್ಬೋದು, ಪೀಡಿಯಾಟ್ರಿಕ್ ಸರ್ಜರಿ ಇರ್ಬೋದು, ಪ್ಲಾಸ್ಟಿಕ್ ಸರ್ಜರಿ ಇರ್ಬೋದು, ಕಾರ್ಡಿಯಾಲಜಿ ಇನ್ನು ಕ್ಯಾತ್ ಲ್ಯಾಬ್ ಒಂದು ಇನ್ಸ್ಟಾಲ್ ಮಾಡಬೇಕಾಗಿದೆ. ಹಾಗಾಗಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದನ್ನ ಡಿಸೆಂಬರ್ ತಿಂಗಳಲ್ಲಿ ನಾವು ಇದನ್ನ ಇನಾಗ್ರೇಷನ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಈಗ ಇನ್ನೂ ಒಂದು ಪವರ್ ಸ್ಯಾಂಕ್ಷನ್ ಒಂದು ಒಂದು ವಾರದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಎಲ್ಲ ಇಕ್ವಿಪ್ಮೆಂಟ್ ಇನ್ಸ್ಟಾಲ್ ಮಾಡಿ ಡಿಸೆಂಬರ್ ತಿಂಗಳಲ್ಲಿ ಫುಲ್ ಫ್ಲೆಜ್ ಆಸ್ಪತ್ರೆ ಇವತ್ತು ಲೋಕಾರ್ಪಣೆ ಮಾಡ ಮಾಡ್ತಕ್ಕಂಥ ಉದ್ದೇಶ ಇದೆ.
ಸರ್, ಈಗ ಮುಖ್ಯವಾಗಿ ಹದಿನಾರು ವರ್ಷದಿಂದ ನೇಮಕಾತಿ ಆಗಿಲ್ಲ ಅನ್ನೋದು
ಇಲ್ಲ, ನೇಮಕಾತಿ ಆಗಿದೆ, ಪಾರ್ಟ್ಲಿ ನೇಮಕಾತಿ ಆಗಿದೆ, ಎಲ್ಲ ಡಾಕ್ಟರ್ಸ್ ಇದ್ದಾರೆ. ಇನ್ನೊಂದ್ಸಾರಿ ಯಾಕಂದ್ರೆ ನಾವು ಇಷ್ಟು ದಿವಸ ನಮ್ಮ ಇಂಟರ್ನಲ್ ರಿಸರ್ವೇಶನ್ಗೋಸ್ಕರ ಅದು ರಿಕ್ರೂಟ್ಮೆಂಟ್ ಬ್ಯಾನ್ ಇತ್ತು, ಅದು ರಿಸಾಲ್ವ್ ಆಗಿದೆ. ಈಗ ಒಂದು ತಿಂಗಳಲ್ಲಿ ನಾವು ರಿಕಾಲ್ ಮಾಡ್ತಾ ಇದ್ವಿ. ಯಾವ ಪೋಸ್ಟ್ ಕಾಲ್ ಮಾಡ್ತಾ ಇದ್ವಿ, ಸೂಪರ್ ಸ್ಪೆಷಾಲಿಟಿ ಕಾಲ್ ಮಾಡ್ತಾ ಇದ್ವಿ.
ಏನಾಗಿದೆ ಸರ್, ವಿಮ್ಸಲ್ಲೂ ಅದೇ ಡಾಕ್ಟರ್ಗಳು, ಸೂಪರ್ ಸ್ಪೆಷಾಲಿಸ್ಟ್ ಅದೇ ಮಾಡಲು ಅವರು
ಅಲ್ಲ, ಅವರೆಲ್ಲ ಹಾಗಲ್ಲ ನೋಡಿ, ಯಾರು ಸೂಪರ್ ಸ್ಪೆಷಲಿಸ್ಟ್ ಇರ್ತಾರೆ ಇಲ್ಲಿ ಶಿಫ್ಟ್ ಆಗ್ತಾರೆ. ಈಗಾಗಿ ಹಾಸ್ಪಿಟಲ್ ರೆಡಿ ಆಗಿದೆ, ಈಗೆಲ್ಲ ಸೂಪರ್ ಸ್ಪೆಷಲಿಸ್ಟ್ ಇಲ್ಲಿ ಶಿಫ್ಟ್ ಆಗ್ತಾರೆ, ಅಲ್ಲಿ ಸ್ಪೆಷಲಿಸ್ಟ್ ಅಲ್ಲಿ ಇರ್ತಾರೆ. ಇದು ಬಹಳ ಸ್ಪಷ್ಟವಾಗಿ ವರ್ಗೀಕರಣ ಮಾಡ್ತೀವಿ.
ಯಾವಾಗ ಯಾವಾಗ ಇದಾಗುತ್ತೆ recruitment
December recruitment next month, next super special next month.
next month
ಈಗಾಗಲೇ ತುಂಬಾ ಲೇಟ್ ಆಗಿದೆ. ನೀವೆಲ್ಲ ಡಿಸೆಂಬರ್ ಅಂತ
ಡಿಸೆಂಬರ್ ಅಂದ್ರೆ ಇನ್ನು ಎಷ್ಟು ದಿವಸ ಇದೆ?
ನೀವೇ ಆಗಿಲ್ಲ.
ಇಲ್ಲ, ಎಷ್ಟು ದಿವಸ ಇದೆ ಡಿಸೆಂಬರ್?
ಸರ್, ಅಂದ್ರೆ ಇನ್ನೊಂದು
ಟೂ ಮಂತ್ಸ್ ಇದೆ, ಏನ್ ಮಾಡಕ್?
Two months. ಯಾಕಂದ್ರೆ ಈಗ ಇನ್ನೂ ಎರಡು ತಿಂಗಳು ಯಾಕೆ ಬೇಕಾಗ್ತದೆ ಅಂದ್ರೆ, ಇಲ್ಲಿ ಪವರ್ ಸ್ಯಾಂಕ್ಷನ್ ಆದ್ಮೇಲೆ ಇಲ್ಲೆಲ್ಲ ಇಕ್ವಿಪ್ಮೆಂಟ್ ಇನ್ಸ್ಟಾಲ್ ಆಗೋದಕ್ಕೆ ಫಿಫ್ಟೀನ್ ಡೇಸ್ ಬೇಕು, ಅದನ್ನ ಎಲ್ಲ ಚೆಕ್ ಮಾಡೋಕೆ ಫಿಫ್ಟೀನ್ ಡೇಸ್ ಬೇಕು. ಅದಕ್ಕೆ ನವೆಂಬರ್ ಎಂಡ್ ಅಲ್ಲಿ ಕಂಪ್ಲೀಟ್ ಆದ್ರೆ ಡಿಸೆಂಬರ್ ಅಲ್ಲಿ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಫುಲ್ ಫ್ಲೆಜ್ ಆಗಿ ಆಲ್ರೆಡಿ ಒ ಪಿ ಡಿ ಸ್ಟಾರ್ಟ್ ಆಗಿದೆ. ನಾನು ಎರಡು ತಿಂಗಳಿಂದಾನೇ ಒ ಪಿ ಡಿ ಸ್ಟಾರ್ಟ್ ಮಾಡಿಸಿದೀನಿ.
ಸ್ಟಾರ್ಟ್ ಆಗಿದೆ, ಅದಾಗಿದೆ
ಹಾ,
ಸ್ಟಾರ್ಟ್ ಆಗಿದೆ, ಆದ್ರೆ ಸ್ಟಾಫ್.
ಸರ್. ಈಗ
ಸ್ಟಾಫ್ ಇದ್ದಾರೆ, ಸಾಕಷ್ಟು ಜನ ಸ್ಟಾಫ್ ಇಂದೇನು ಕೊರತೆ ಇಲ್ಲ ಇಲ್ಲಿ. ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಟಾಫ್ ಇದ್ದಾರೆ, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರೊಸೀಜರ್ ಆಗ್ತಾ ಇದೆ. ಕೆಲವು ಇಕ್ವಿಪ್ಮೆಂಟ್ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಒಂದು ಇನ್ಸ್ಟಾಲ್ ಆಗಿ ಆಗೋದ್ರಿಂದ ಆಗಿ ಆಗದೆ ಇರೋದ್ರಿಂದ ಸ್ವಲ್ಪ ಕಾರ್ಡಿಯಾಲಜಿಯಲ್ಲಿ ಸ್ವಲ್ಪ ಏನು ಡಿಸೆಂಬರ್ ತಿಂಗಳಲ್ಲಿ ಫುಲ್ ಫ್ಲೆಜ್ ನಡೀತದೆ.
ಅಂದ್ರೆ ಬೇರೆ ಮೆಡಿಕಲ್ ಕಾಲೇಜಸ್ ಆದ್ಯತೆ Ballari ಸಿಗ್ತಾ ಇಲ್ಲ.
ಅಯ್ಯೋ, Ballari ಗೆ ಆದ್ಯತೆ ಕೊಟ್ಟೇನೆ ಇದೆಲ್ಲ ಕಂಪ್ಲೀಟ್ ಮಾಡಿಸಿರೋದು.
ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೆ ಬೇಕಾ ಸರ್ ಇದು ಸಿಗುತ್ತೆ?
ಅಯ್ಯೋ ನೋಡಿ, ಹಿಂದೆ ಏನೇನೋ ಕಾರಣಗಳಿಂದ ಇಲ್ಲಿ ಸರಿಯಾಗಿ ಪ್ಲಾನಿಂಗ್ ಮಾಡ್ದೇನೆ ಇರೋದ್ರಿಂದ ಈ ರೀತಿ ಆಗಿದೆ. ಬಟ್ ಈಗೆಲ್ಲ ಅದನ್ನ ಕಂಪ್ಲೀಟ್ ಮಾಡಿದೀವಿ. ಈಗ ಹಿಂದೆ ನಾನೇ ಸಚಿವನಾಗಿದ್ದೆ, ನಾವು ಹಿಂದೆ ಮಂಜೂರು ಮಾಡಿದ್ದು ನಾವು ಬಂದು ಉದ್ಘಾಟನೆ ಮಾಡ್ತಾ ಇದೀವಿ. ಐದು ವರ್ಷ ಹಿಂದಿನ ಸರ್ಕಾರದಲ್ಲಿ ಇನ್ನೂ ಆಗಿಲ್ಲ. ಹಾಗಾಗಿ ಯಾವ್ಯಾವ ಈಗ ನೋಡಿ, ಬೆಳಗಾಂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾನು ಬಂದ್ಮೇಲೆ ಉದ್ಘಾಟನೆ ಮಾಡಿದ್ದೇನೆ. ಕಲಬುರಗಿ ಸೂಪರ್ ಸ್ಪೆಷಾಲಿಟಿ ನಾವು ಬಂದ್ಮೇಲೆ ಉದ್ಘಾಟನೆ ಮಾಡಿದ್ದೀವಿ. ಹ್ಮ್ ಈ ಕಾರವಾರ ಮಾಡ್ತಾ ಇದೀವಿ, ಮೊನ್ನೆ Koppal ಮಾಡಿದ್ದೀವಿ, ಮತ್ತೆ ಇದನ್ನು ಕೂಡ ನಾವೇ ಮಾಡ್ತಾ ಇದೀವಿ. ಹಿಂದೆ ಐದು ವರ್ಷದಲ್ಲಿ ಯಾವುದೇ ಲೋಕಾರ್ಪಣೆ ಇವತ್ತು ಹಿಂದಿನ ಸರ್ಕಾರ ಮಾಡಿಲ್ಲ, ಅವೆಲ್ಲ ನಾವೇ ಈಗ ಮಾಡಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ಇಲ್ಲಿ ನಿರ್ದೇಶನದ ಮೇಲೆ ಸಾಕಷ್ಟು ದೂರುಗಳಿದಾವೆ ಸರ್. ಈ ಲಾಸ್ಟ್ ಟೈಮ್ ಬಂದಾಗ ನೇರವಾಗಿ ತಮ್ಮ ಮುಖಾಂತರನೇ ಕೆಲವು ವೈದ್ಯರುಗಳು ಸಂಧಾನ ವ್ಯಕ್ತಪಡಿಸಿ ಏನೇ ದೂರುಗಳನ್ನು ಸಲ್ಲಿಸಿದ್ರು. ಇವತ್ತು ಕೂಡ ತಾವು ಕಣ್ಣಾರೆ ನೋಡಿದೀವಿ. ಬಟ್ ಏನ್ ಪರಿಸ್ಥಿತಿ ಅಂತ
ಈಗ ನೋಡಿ, ಈಗ ಡೈರೆಕ್ಟರ್ ಅಪಾಯಿಂಟ್ಮೆಂಟು ಈ ಹಿಂದೆ ಸರ್ಕಾರ ಹೋಗುವಾಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡಿ ಹೋಗಿದ್ದಾರೆ ಅವರು. ಹಾಗಾಗಿ ಇನ್ನು ಈಗ ಯಾವ್ದಾದ್ರು ಡೈರೆಕ್ಟರ್ ಮೇಲೆ ಆಕ್ಷನ್ ತಗೋಬೇಕು ಅಂತಂದ್ರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಹಾಗಾಗಿ ಈ ಸುಮ್ಮನೆ ನಾವು ಇರೋರ್ ಬಲ್ಲಿ ಕೆಲಸ ತೆಗೆದುಕೊಂಡು ನಾವು ಕಂಪ್ಲೀಟ್ ಮಾಡೋದಕ್ಕಿಂತ ಮತ್ತೆ ಇದ್ರಲ್ಲೇನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ we are getting it. ಅದಕ್ಕೆ ಡೆಪ್ಟಿ ಕಮಿಷನರ್ಗೆ
ಅಲ್ಲ ಸರ್, ಹೊರ ಮೆಸೇಜ್ ಏನಾಗುತ್ತೆ, ಬಹಳ ಪ್ರಭಾವ ಇದೆ ಏನೋ ಅಂತ ಅಲ್ಲ
ಯಾರು ನೋಡಿ, ನಮ್ಮ ಹತ್ರ ಯಾರು ಪ್ರಭಾವನೂ ನಡೆಯಲ್ಲ. If they don't work, they'll be sacked.
ಅಂದ್ರೆ ಇಷ್ಟು ಹೇಳಿದ್ರು ಆಗಲ್ಲ.
ಇಲ್ಲಿ ಯಾವ ನಾವು ಮಾಡ್ತಾ ಇದೀವಲ್ಲ, ಈಗ ನಾವು ಇಷ್ಟೆಲ್ಲ ಫಾಲೋ ಅಪ್ ಮಾಡ್ತಾ ಇದೀವಿ ಅಂತ ಆಗ್ತಾ ಇದೆ ಇಲ್ಲಿ
ಸರ್, ಸಿವಿಲ್ ವರ್ಕ್ ಅಲ್ಲಿ ಕೆಲವು ನಿಮ್ಮ ಸಿವಿಲ್ ಇಂಜಿನಿಯರ್ ಜೊತೆ ಮಾಡಿಸ್ತಾರೆ, ಹೊರಗಡೆ ಮಾಡ್ತಾರೆ ಅನ್ನೋದು ದೂರು.
ಹೊರಗಡೆ.
ಹೊರಗಡೆ ಖಾಸಗಿ ಏಜೆನ್ಸಿ ಜೊತೆ ಡಿ ಪಿ ಆರ್ ಮಾಡಿಸ್ತಾರೆ ಅನ್ನೋದು.
ಸಿ ಹಂಗಲ್ಲ, ಅಲ್ಲಿ ಒಂದು ಎಂಪೆನಲ್ಡ್ ಏಜೆನ್ಸೀಸ್ ಇರುತ್ತೆ. ಈಗ ಕೆ ಎಂ ಆರ್ ಸಿ ಅಲ್ಲಿ ಅವರಲ್ಲಿ ಎಂಪೆನಲ್ಡ್ ಏಜೆನ್ಸೀಸ್ ಇವೆ, ಅವರಿಂದ ಮಾಡಿಸ್ಬೇಕು. ಇದು ನಾವು ನಾವು ಡಿಸ್ಕಸ್ ಮಾಡ್ತಾ ಇರೋದೆಲ್ಲ K M E R C works, ಅವರು ಅವ್ರ ಎಂಪೆನಲ್ಡ್ ಏಜೆನ್ಸಿಂದಾನೇ ಮಾಡಿಸ್ಬೇಕು. ಹಾಗಾಗಿ ಡೆಪ್ಟಿ ಕಮಿಷನರ್ಗೆ ನಾನು ಈಗ, ಯಾಕಂದ್ರೆ K M R C works delay ಆಗಿದೆ, ಹಾಗಾಗಿ ಡಿಲೇ ಆಗೋದಕ್ಕೆ ಬೇರೆ ಬೇರೆ ಕಾರಣ ಇದೆ. ಇವ್ರು ನಮ್ಮ ಡೈರೆಕ್ಟರ್ ಕಂಟ್ರೋಲ್ ಅಲ್ಲಿ ಇಲ್ಲ ಅದು. ಯಾಕಂದ್ರೆ ಅದಕ್ಕೆ ಸಪರೇಟ್ ಆಗಿರ್ತಕ್ಕಂಥ ಒಂದು ಕಮಿಟಿ ಇದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ನೇಮಕ ಮಾಡಿರ್ತಕ್ಕಂಥ ಒಬ್ರು ನ್ಯಾಯಾಧೀಶರೇ ಇದ್ದಾರೆ. ಹಾ, ಹಾಗಾಗಿ ಅದು that is taking time. ಅದಕ್ಕೆ ನಾನು ಡಿ ಡಿ ಸಿ ಅವರಿಗೆ ಏನ್ ಹೇಳಿದೀನಿ, D C C O monitor ಮಾಡಿ ನೀವೊಂದು ಇದು ಮಾಡಿ, ಏನಂದ್ರೆ ಡಿ ಪಿ ಆರ್ಸ್ ಎಲ್ಲ ಯಾವ್ಯಾವ ನಿಮಗೆ ಸ್ಯಾಂಕ್ಷನ್ ಇರೋ ಹಣನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಒಂದು ಡಿ ಪಿ ಆರ್ ಮಾಡಿ ಕಮಿಟಿಯಿಂದ ನೀವು ಪರ್ಮಿಷನ್ ತಗೊಂಡು ಆಮೇಲೆ ಟೆಂಡರ್ ಪ್ರೊಸೆಸ್ ಆಗುತ್ತೆ.
ಸರ್, ಈಗ ಬರೀ K M R C J M R Ballari ಯಲ್ಲಿ ತಗೊಳ್ತಲ್ವಾ? ಸರ್ಕಾರದಲ್ಲಿ ಅನುದಾನ ಕೊರತೆ ಇದೆಯಾ?
ಸರ್ಕಾರದ ಇವೆಲ್ಲ ಮಾಡಿರೋದು ಕೆ ಎಂ ಆರ್ ಸಿ ಅಲ್ಲ, ನಾನು ಸೂಪರ್ ಸ್ಪೆಷಾಲಿಟಿಯಲ್ಲಿ ಮಾಡಿರೋದೆಲ್ಲ ಕೆ ಎಂ ಆರ್ ಸಿ ಅಲ್ಲ. ಇದು ಇದು ಸರ್ಕಾರದ, ಈಗ ಇದು ಇದು ಮಾಡಿರೋದು ಸರ್ಕಾರದ ಅನುದಾನದಲ್ಲಿ ಮಾಡಿದ್ದಿದೆ.
ಅಲ್ಲ,
ಈಗೇನು ಫ್ರೆಶ್ ತಗೊಂಡಿದ್ದು ಹೇಳ್ತಾ ಇದೀವಲ್ಲ, ಇದು ಕೆ ಎಂ ಆರ್ ಸಿ ಅಲ್ಲಿ ಇದೆ. ಬಟ್ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದು K M R C fund ಅಲ್ಲ, ನಮ್ಮ ಸರ್ಕಾರದ ಅನುದಾನದಲ್ಲಿ ಮಾಡಿದ್ದಿದೆ.
ಈ ಕ್ಯಾನ್ಸರ್ ಆಸ್ಪತ್ರೆ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಸರ್?
ಕ್ಯಾನ್ಸರ್ ಆಸ್ಪತ್ರೆದು ಈಗಾಗಲೇ ಡಿ ಪಿ ಆರ್ ರೆಡಿ ಆಗಿದೆ. ಬಟ್ ಈಗ ನಾನು ನೆಕ್ಸ್ಟ್ ಕಮಿಟಿಯಲ್ಲಿ ಅಪ್ರೂವಲ್ ತಗೊಂಡು ಟೆಂಡರ್ ಕರಿತೀವಿ.
ತುಂಬಾ ವರ್ಷಗಳ
ಇಲ್ಲ, ಒಂದು ಐನೂರ ಐವತ್ತು ಬೆಡ್ಡಿನ ಹಾಸ್ಪಿಟ್ಲ್ ಈಗಾಗಲೇ ಅಪ್ರೂವ್ ಆಗಿದೆ, ಟೆಂಡರ್ ಕರೆದ್ರೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅದು ನೂರ ನಲ್ವತ್ತು ಕೋಟಿದು. ಏನಂದ್ರೆ ಈಗಾಗಲೇ ಅದು ಕೆಲಸ ಪ್ರಾರಂಭ ಆಗಿದೆ. ಈಗ ಇನ್ನೊಂದೇನಂದ್ರೆ ಕ್ಯಾನ್ಸರ್ ಆಸ್ಪತ್ರೆ ಏನಿದೆಯಲ್ಲ ಅದ್ರದ್ದು ಡಿ ಪಿ ಆರ್ ರೆಡಿ ಆಗಿದೆ. ಅದು ನಮ್ಮ ಕಮಿಟಿಯಲ್ಲಿ ಅಪ್ರೂವ್ ಆದ್ಮೇಲೆ ಅದು ಟೆಂಡರ್ ಕರೆದು ಅದು ಕೆಲಸ ಪ್ರಾರಂಭ ಆಗುತ್ತೆ.
ಎಲ್ಲಿ ಸರ್ ಅದು ಜಾಗ ಐಡೆಂಟಿಫೈ ಮಾಡಿದ್ದಾರೆ ಈಗ?
ಜಾಗ ಐಡೆಂಟಿಫೈ ಮಾಡಿದ್ದಾರೆ ಕ್ಯಾನ್ಸರ್ ಹಾಸ್ಪಿಟ್ಲ್.
ಇದೇ ಕ್ಯಾಂಪಸ್
ಈ ಕ್ಯಾಂಪಸ್ ಅಲ್ಲ, ಆ ಕ್ಯಾಂಪಸ್ ಅಲ್ಲ, ಈ ಕ್ಯಾಂಪಸ್ ಅಲ್ಲೇ ಮಾಡ್ತಾ ಇದ್ದಾರೆ.
ಈ ಕ್ಯಾಂಪಸ್.
ಇಲ್ಲಿ ಹನ್ನೆರಡು ಎಕರೆ ಜಾಗ ಇದೆ, ಈ ಕ್ಯಾಂಪಸ್ ಅಲ್ಲೇ ಮಾಡ್ತಾರೆ.
ಇದು total twenty six
Twenty six twenty six acres.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.